Prajwal revanna ಯಾವಾಗ ವಿದೇಶದಲ್ಲಿ ಕುಳಿತು ವಿಡಿಯೋ ಮಾಡಿ ನಾನು ಬರ್ತೀನಿ ಭಾರತಕ್ಕೆ 31ನೇ ತಾರೀಕು ಅಂಥೇಳಿ ಹೇಳಿದಾಗ ಎಲ್ಲರೂ ಅಂದ್ಕೊಂಡಿದ್ರು ಅವರು ಬರ್ತಾರೆ ಅಂಥೇಳಿ. ಎಸ್, ಬರ್ತಾರೆ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ. ಜರ್ಮನಿಯ ಮ್ಯೂನಿಚ್ನಿಂದ ಟಿಕೆಟ್ ಬುಕ್ ಮಾಡಿದ್ದಾರೆ. ಲುಫ್ತಾನ್ಸಾ ಏರ್ಲೈನ್ಸ್ನಿಂದ ಅವರು ಬರ್ತಾರೆ. ಟಿಕೆಟ್ ಬುಕ್ ಆಗಿದೆ. ಮೇ 31ರಂದು ಭಾರತಕ್ಕೆ ಪ್ರಜ್ವಲ್ ರೇವಣ್ಣ ಬರ್ತಾರೆ. ಮೇ 31ರಂದು ಮಧ್ಯರಾತ್ರಿ 12:30ಗೆ ಬೆಂಗಳೂರಿಗೆ ಅವರು ಬರ್ತಾರೆ. ಬೆಂಗಳೂರು ಏರ್ಪೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಮೇ 31 ರಾತ್ರಿ 12:30ಗೆ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬರ್ತಾರೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಲಭ್ಯ ಆಗಿದೆ. ಅವರ ಟಿಕೆಟ್ ಬುಕ್ ಆಗಿರೋದ್ರ ಬಗ್ಗೆ ಈಗ ಡೀಟೇಲ್ ಸಿಕ್ಕಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಕ್ರೈಮ್ ರಿಪೋರ್ಟರ್ ಮಾದೇಶ್ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರೋದ್ರ ಕುರಿತು ಟಿಕೆಟ್ ಬುಕ್ ಆಗಿದೆ, ಇನ್ನೂ ಮುಂದುವರೆದು ಹೆಚ್ಚಿನ ಮಾಹಿತಿ ಏನಿದೆ ಮಾದೇಶ್?
ರಂಜಿತ್, ಈಗಾಗಲೇ ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ತಾರೆ ಅಂತ ಹೇಳಿ ಜರ್ಮನಿಯಿಂದ ವಿಡಿಯೋನ ಮಾಡಿ ರಿಲೀಸ್ ಮಾಡಿದ್ರು. ಜೊತೆಗೆ ಒಂದಷ್ಟು ವಿಚಾರಗಳನ್ನು ಕೂಡ ಶೇರ್ ಮಾಡುವಂತ ಕೆಲಸನ ಮಾಡಿದ್ರು. ಇಷ್ಟು ದಿನಗಳ ಕಾಲ ಯಾಕೆ ತಪ್ಪಿಸ್ಕೊಂಡಿದ್ರು, ಜೊತೆಗೆ ವಿದೇಶಕ್ಕೆ ಯಾಕೆ ಹೋಗಿದ್ರು ಎಲ್ಲವನ್ನೂ ಕೂಡ ವಿಡಿಯೋದಲ್ಲಿ ಹೇಳುವಂತ ಪ್ರಯತ್ನ ಮಾಡಿದ್ರು. ಜೊತೆಗೆ ಅವರ ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬಂದಿದ್ವು. ಜೊತೆಗೆ ವಿಪಕ್ಷಗಳು ಕೂಡ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಅದೆಲ್ಲದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಂತ, ಅಂದ್ರೆ ಒಂದು ವಿಡಿಯೋ ಮಾಡಿ ಉತ್ತರ ಕೊಟ್ಟಿದ್ದಂತ ಪ್ರಜ್ವಲ್ ರೇವಣ್ಣ 31ನೇ ತಾರೀಕು ಬಂದು SIT ಕಚೇರಿಯ ಮುಂದೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ರು. ಈಗಾಗಲೇ ಅವರು ಈ ಮುಂಚೆ ಕೂಡ ಬರ್ತಾರೆ ಅನ್ನುವಂಥ ವದಂತಿ ಕೂಡ ಇದಿತ್ತು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಟ್ವೀಟ್ ಮಾಡಿ ಇದೇ ರೀತಿ ಹೇಳಿದ್ರು. ಆಗ್ಲೂ ಕೂಡ ಇದೇ ರೀತಿಯಾಗಿ ಟಿಕೆಟ್ ಬುಕ್ಕಿಂಗ್ ಕೂಡ ಆಗಿತ್ತು. ಈಗ ಮತ್ತೆ ಅದೇ ರೀತಿಯಾಗಿ ಅಂದ್ರೆ ವಿಡಿಯೋ ಮೂಲಕ ಪ್ರಜ್ವಲ್ ರೇವಣ್ಣ ಹೇಳಿರುವ ಪ್ರಕಾರನೇ ಲುಫ್ತಾನ್ಸಾ ಏರ್ಲೈನ್ಸ್ ನಲ್ಲಿ 31ನೇ ತಾರೀಕು ಈಗಾಗಲೇ ಟಿಕೆಟ್ ಬುಕ್ ಆಗಿದೆ. 31ನೇ ತಾರೀಕು ರಾತ್ರಿ 12:30 ಸುಮಾರಿಗೆ ಬೆಂಗಳೂರಿನ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಏರ್ಪೋರ್ಟ್ಗೆ ಬಂದು ತಲುಪೋದಾಗಿ ಸದ್ಯಕ್ಕೆ ಮಾಹಿತಿ ಇದೆ. ಆದ್ರೆ ಆತ ಏರೋಪ್ಲೇನ್ ಹತ್ತೋವರೆಗೂ ಕೂಡ ಯಾವುದೇ ರೀತಿಯಾದಂಥ ಕನ್ಫರ್ಮೇಶನ್ ಇರೋದಿಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಇದೇ ರೀತಿಯಾಗಿ 2-3 ಬಾರಿಯಾಗಿ ಟಿಕೆಟ್ ಬುಕಿಂಗ್ ಆಗಿ ಕ್ಯಾನ್ಸಲ್ ಆಗಿದ್ದಂತಹ ಉದಾಹರಣೆ ಕೂಡ ಇದೆ. ಸದ್ಯಕ್ಕಂತೂ ಆ ಒಂದು ವಿಡಿಯೋ ಆಧರಿಸಿ ಪ್ರಜ್ವಲ್ ರೇವಣ್ಣ ವಾಪಸ್ ಬರುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಅವರು ಟಿಕೆಟ್ ಬುಕ್ ಮಾಡಿರುವಂತದ್ದು ಕನ್ಫರ್ಮ್ ಆಗಿದೆ. 31ನೇ ತಾರೀಕು ನಿಜಕ್ಕೂ ಕೂಡ ಅವರು ಬೆಂಗಳೂರಿಗೆ ಬರ್ತಾರಾ? ಬಂದ ಕೂಡಲೇ ಈ ಕಡೆ ಈಗಾಗಲೇ SIT ಅಧಿಕಾರಿಗಳು ಕೂಡ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ತಯಾರಿಯನ್ನ ನಡೆಸಿದ್ದಾರೆ. ಇವತ್ತು ಕೂಡ SPP Jagadish ನೇತೃತ್ವದಲ್ಲಿ SIT ಅಧಿಕಾರಿಗಳು ಒಂದಷ್ಟು ಚರ್ಚೆಯನ್ನು ಕೂಡ ಮಾಡಿದ್ರು. ಆತನನ್ನ ಅರೆಸ್ಟ್ ಮಾಡಿದ್ಮೇಲೆ ಯಾವ ರೀತಿ ಮುಂದಿನ ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರ್ತಾರೆ ಅನ್ನುವಂಥದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. 31ನೇ ತಾರೀಕು ಮಧ್ಯರಾತ್ರಿ 12:30ಕ್ಕೆ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ. ಬರ್ತಿದ್ದಂತೆ SIT ಅಧಿಕಾರಿಗಳ ತಂಡ ಕೂಡ ಬೆಂಗಳೂರಿನ ಏರ್ಪೋರ್ಟ್ ನಲ್ಲಿ ಇರುತ್ತೆ. ಅವತ್ತಿನವರೆಗೂ ಕೂಡ ಕಾದು ನೋಡ್ಬೇಕಿದೆ ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ. Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈ ಪೆನ್ಡ್ರೈವ್ ಅನ್ನ ಹಂಚಿದ್ರು ಅನ್ನೋ ಕಾರಣಕ್ಕೋಸ್ಕರ SIT ಅಧಿಕಾರಿಗಳು ತನಿಖೆಯಲ್ಲಿ ಇವತ್ತೂ ಕೂಡ ಕೋರ್ಟ್ಗೆ ಬಂದಂತ ಕೆಲವರನ್ನ ಬಂಧನ ಮಾಡಿದ್ದಾರೆ. ಈ ಕುರಿತಾಗಿ ಒಂದು ಡೀಟೇಲ್ ವರದಿ ನೋಡೋಣ ಬನ್ನಿ. ಹಾಸನದಲ್ಲಿ ಪ್ರಜ್ವಲ್ ಪೆನ್ ಡ್ರೈವ್ ಹಂಚಿಕೆ ಕೇಸ್, ಚೇತನ್, ನವೀನ್ ಗೌಡ, ಶ್ಯಾಮ್ SIT ವಶಕ್ಕೆ. ಹಾಸನ ಸಂಸದ Prajwal Revanna pen drive case ಕೋಲಾಹಲ ಎಬ್ಬಿಸಿದೆ. ಈ ಕೇಸ್ಗೆ ಸಂಬಂಧಿಸಿದಂತೆ SIT ತನಿಖೆಯನ್ನ ಚುರುಕುಗೊಳಿಸಿದೆ. ಹಾಸನ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಸಲ್ಲಿಸಿದ್ದ ಚೇತನ್, ನವೀನ್ ಹಾಗೂ ಶ್ಯಾಮ್ರನ್ನ SIT ವಶಕ್ಕೆ ಪಡೆದಿದ್ದಾರೆ. ಪತ್ನಿ ಭವಾನಿ ರೇವಣ್ಣಗೂ SIT notice. ಮತ್ತೊಂದೆಡೆ ಮಾಜಿ ಸಚಿವ ರೇವಣ್ಣ ಪತ್ನಿ ಭವಾನಿ ರೇವಣ್ಣಗೂ SIT notice ನೀಡಿದ್ದು, ಭವಾನಿ ರೇವಣ್ಣಗೂ ಈಗ ಕಾನೂನು ಸಂಕಷ್ಟ ಎದುರಾಗಿದೆ. ಭವಾನಿ ನಿರೀಕ್ಷಣಾ ಜಾಮೀನು ನಾಳೆಗೆ ಮುಂದೂಡಿದೆ. ಪ್ರಜ್ವಲ್ ಮೇ 31ರಂದೇ ಬರೋದು ಯಾಕೆ? ಪ್ರಜ್ವಲ್ ಆಯ್ಕೆ ಮಾಡಿದ ದಿನದ ರಹಸ್ಯ ಬಯಲು. ಇನ್ನು ನಿನ್ನೆ ಸೆಲ್ಫಿ ವಿಡಿಯೋ ಮೂಲಕ ಪ್ರಜ್ವಲ್ ರೇವಣ್ಣ ಮೇ 31ರಂದು ಬರೋದಾಗಿ ಹೇಳಿದ್ರು. ಆದರೆ ಅದೇ ದಿನ ಯಾಕೆ ಅನ್ನೋ ರಹಸ್ಯ ಬಯಲಾಗಿದೆ. ಪ್ರಜ್ವಲ್ ಮೇ 31ರ ಗುಟ್ಟು. ಪ್ರಜ್ವಲ್ ಆಯ್ಕೆ ಮಾಡಿದ ದಿನದ ರಹಸ್ಯ ಬಯಲಾಗಿದ್ದು, ಮೇ 31ಕ್ಕೆ ಪ್ರಜ್ವಲ್ ಸಂಸತ್ ಸದಸ್ಯತ್ವ ಅವಧಿ ಮುಕ್ತಾಯವಾಗಲಿದೆ. ಆಗ ತನ್ನಂತಾನೇ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗಲಿದೆ. ಹಾಗಾಗಿ ವಿದೇಶದಿಂದ ವಾಪಸ್ಸಾಗೋದು ಅನಿವಾರ್ಯ. ಇಲ್ಲದಿದ್ರೆ ವಿದೇಶದಲ್ಲೇ ಇದ್ರೆ ಅಲ್ಲೇ ಅರೆಸ್ಟ್ ಆಗೋ ಭಯ. ಸದ್ಯ ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದ ಪೆನ್ಡ್ರೈವ್ ಪ್ರಕರಣದಲ್ಲಿ SIT ಇನ್ನು ಹೆಚ್ಚಿನ ತನಿಖೆ ಮಾಡಲಿದ್ದು, ಸಂಸದ ಪ್ರಜ್ವಲ್ ರೇವಣ್ಣ SIT ಮುಂದೆ ಹಾಜರಾದ ಮೇಲೆಯೇ ಈ ತನಿಖೆ ಒಂದು ತಾರ್ಕಿಕ ಅಂತ್ಯ ಕಾಣಲಿದೆ. Bureau report, Republic Kannada.